ಪ್ರಣಾಮಗಳು. ಇಂದು ಚಕ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಕುಂಡಲಿನಿ ಶಕ್ತಿ ಜಾಗೃತವಾಗಿ ಮತ್ತು ಕುಂಡಲಿನಿ ಶಕ್ತಿ ಜಾಗೃತ ಹೇಗೆ ಆಗುತ್ತದೆ ಅನ್ನುವುದನ್ನು ನೋಡೋಣ. ಮೊದಲಿಗೆ ಈ ಶರೀರದಲ್ಲಿರುವ ಪ್ರಮುಖ ಶಕ್ತಿಯ ಸ್ಥಾನಗಳಲ್ಲಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿದರೆ ಶಕ್ತಿ ಊರ್ಧ್ವಮುಖಗೊಳ್ಳುತ್ತದೆ. ಯೋಗಿಯು ಮೊಟ್ಟ ಮೊದಲು ಇದಕ್ಕೆ ಮೂಲಾಧಾರ ಸ್ಥಾನ ಅಂತ ಕರೀತಾರೆ. ಈ ಮೂಲಾಧಾರ ಸ್ಥಾನದಲ್ಲಿ ಮೂಲಾಧಾರ ಚಕ್ರದಲ್ಲಿ ನಮ್ಮ ಮನಸ್ಸನ್ನು ಸ್ಥಿರಗೊಳಿಸಿದಾಗ ಕುಂಡಲಿನಿ ಶಕ್ತಿ ಜಾಗೃತವಾಗ್ತದೆ ಮತ್ತು ಅವನ ಇಚ್ಛೆಯಂತೆ ಕರ್ಮೇಂದ್ರಿಯಗಳು ಕಾರ್ಯ ಮಾಡುತ್ತವೆ. ಪ್ರಪಂಚದ ವಿಷಯ ವ್ಯಾಮೋಹಗಳು ನಷ್ಟವಾಗುತ್ತವೆ. ಈ ಚಕ್ರದ ಅಧಿದೇವತೆ ಗಣಪತಿ ಮತ್ತು ಮಾತಾ ಮಹಾಕಾಲಿಯ ಕೃಪೆಯಿಂದ ಆಧ್ಯಾತ್ಮಿಕ ಜ್ಞಾನ ವೃದ್ಧಿಯಾಗುತ್ತದೆ. ಶರೀರದಲ್ಲಿ ಊರ್ಜಾ ಶಕ್ತಿ ಪ್ರಾಪ್ತಿಯಾಗಿ ಚಿತ್ತ ಪ್ರಸನ್ನತೆ, ದಿವ್ಯ ಶಾಂತಿ ಲಭಿಸುತ್ತದೆ. ಮೂಲ ಬಂಧ ಸ್ಥಾನದಲ್ಲಿ ನರನಾಡಿಗಳನ್ನು ಎಳೆಯುವುದು, ಬಿಡುವುದು ಮಾಡುವುದಕ್ಕೆ ಇದಕ್ಕೆ ಅಶ್ವಿನಿ ಮುದ್ರಾ ಅಂತ ಕೂಡ ಕರೆಯುತ್ತಿದ್ದಾರೆ. ಇಲ್ಲಿ ನಾವು ಮೂಲಾಧಾರ ಚಕ್ರದಲ್ಲಿ ಬಲಗಾಲಿನ ಹಿಂಬಡವನ್ನಿಟ್ಟುಕೊಂಡು ನೇರವಾಗಿ ಕುಳಿತುಕೊಂಡು ಅಲ್ಲಿಯ ಸ್ನಾಯುಗಳನ್ನು ಸಂಕೋಚನ ಆಕುಂಚನ ಮಾಡ್ತಾ ಹೋಗೋದು. ಇದರಿಂದ ಮೂಲವ್ಯಾಧಿ ಕಡಿಮೆ ಆಗ್ತದೆ. ಹೇಗೆ ಹರಿಯುವ ನದಿಯಲ್ಲಿ ಮೀನು ಚಲಿಸ್ತಾ ಇರ್ತದೆ, ಅದು ವಿರೋಧ ದಿಶೆಯಲ್ಲಿ ಕೂಡ ಹೇಗೆ ಚಲಿಸ್ತಿದೆಯೋ ಹಾಗೆ ನಮ್ಮ ಬಹಿರ್ಮುಖವಾಗಿರುವಂಥ ಶಕ್ತಿಯನ್ನು ಊರ್ಧ್ವಮುಖಗೊಳಿಸುವುದಕ್ಕೆ ಮೂಲಾಧಾರ ಚಕ್ರ ಅಲ್ಲಿಯ ಕಾರ್ಯಗಳು ಹೆಚ್ಚು ನಮ್ಮ ಇಡೀ ಶರೀರದ ತುಂಬೆಲ್ಲ ಪರಿಣಾಮವನ್ನುಂಟು ಮಾಡ್ತವೆ. ಹೇಗೆ ಒಂದು ಇದಕ್ಕೆ ಬಜರಂಗಿ ಶಕ್ತಿ ಅಂತ ಕೂಡ ಕರಿತಾ ಇದ್ದಾರೆ. ಇದಕ್ಕೆ ಮೂಲಾಧಾರ ಚಕ್ರ ಮೊಟ್ಟ ಮೊದಲನೇದಾಗಿ ಇಲ್ಲಿ ನಾವು ಸಿದ್ಧಾಸನ ಸ್ಥಿತಿಯಲ್ಲಿ ನಾವು ಕುಳಿತುಕೊಂಡು ಇದನ್ನು ಮಾಡೋದು. ಎರಡನೇದ್ದು ಸ್ವಾಧಿಷ್ಠಾನ ಚಕ್ರದಲ್ಲಿ ಮನಸ್ಸನ್ನು ನಿಲ್ಲಿಸಿದಾಗ, ಸ್ವಾಧಿಷ್ಠಾನ ಚಕ್ರ ಅಂದರೆ ಈ ರೀತಿಯಾಗಿ ಕುಳಿತುಕೊಂಡು ನಾವು ಇದಕ್ಕೆ ಸಿದ್ಧಾಸನ ಅಂತ ಕರೀತಾರೆ. ಕೈಗಳನ್ನು ಮುದ್ರೆಯಲ್ಲಿಟ್ಟುಕೊಂಡು ಇದನ್ನು ಸ್ವಾಧಿಷ್ಠಾನ ಚಕ್ರದಲ್ಲಿ ಮನಸ್ಸನ್ನು ಸ್ಥಿರ ಮಾಡಿದಾಗ ಸ್ವಪ್ನದೋಷ ನಿವಾರಣೆ ಆಗ್ತದ, ಬ್ರಹ್ಮ ತೇಜಸ್ಸು, ಆಧ್ಯಾತ್ಮಿಕ ಜ್ಞಾನ ಪ್ರಾಪ್ತಿಯಾಗ್ತದ. ಈ ಚಕ್ರದ ಅಧಿದೇವತೆ ಬ್ರಹ್ಮ. ಸೃಷ್ಟಿಗೆ ಮೂಲ ಕಾರಣ ಬ್ರಹ್ಮನೇ ಆಗಿದ್ದಾನೆ. ಈ ಚಕ್ರದ ಮೇಲೆ ನಮ್ಮ ಮನಸ್ಸನ್ನು ಸ್ಥಿರ ಸ್ಥಿರ ಮಾಡಿದಾಗ ಹಸಿವೆ, ತೃಷಗಳ ಮೇಲೆ ನಿಯಂತ್ರಣ, ಮನಸ್ಸಿನ ಚಂಚಲತೆ ದೂರ ಆಗ್ತದ, ಆರೋಗ್ಯ ಆಯುಷ್ಯ ವೃದ್ಧಿ ಆಗ್ತವ. ಬ್ರಹ್ಮಚರ್ಯ ಪಾಲನೆಗೆ ಬಹಳಷ್ಟು ಉತ್ತಮವಾಗಿರುವಂಥದ್ದು. ಯಾರು ಅತಿ ವಿಷಯಗಳಲ್ಲಿ ವ್ಯಾಮೋಹ ಇರ್ತದೆ ಅವರಿಗೆ ವಿಷಯಗಳಲ್ಲಿ ವಿರಾಗ ಹೊಂದಿ ಜಿತೇಂದ್ರಿಯನಾಗ್ತಾನ. ಈ ರೀತಿಯಾಗಿ ಕುಳಿತುಕೊಂಡು ನಾವು ಬೆನ್ನು ಕುತ್ತಿಗೆ ನೇರವಾಗಿಟ್ಟುಕೊಂಡು ಕಣ್ಣುಗಳನ್ನು ಮುಚ್ಚಿ ಪ್ರಾಣಶಕ್ತಿ ಮನಃಶಕ್ತಿಯನ್ನು ಅಲ್ಲಿ ಸ್ಥಿರಗೊಳಿಸೋದು. ಸೂಕ್ಷ್ಮ ಭಾವನಾ ಸೂಕ್ಷ್ಮವಾಗಿ ಭಾವನಾತ್ಮಕವಾಗಿ ಅಲ್ಲೇ ನಾವು ನೋಡ್ತಾ ಇರೋದು ಆ ಶಕ್ ಆ ಸ್ಥಾನಗಳಲ್ಲಿ. ಇದಕ್ಕೆ ಸ್ವಾಧಿಷ್ಠಾನ ಚಕ್ರದ ಧ್ಯಾನ ಅಂತ ಕರೀತಾರೆ. ಮೂರನೇ ಧ್ಯಾನ ಮಣಿಪೂರಕ ಚಕ್ರ. ಇದು ನಾಭಿಸ್ಥಾನಕ್ಕೆ ಮಣಿಪೂರಕ ಚಕ್ರ ಅಂತ ಕರೀತಾರೆ. ಈ ಸ್ಥಾನದಲ್ಲಿ ಮನಸ್ಸನ್ನು ನಿಲ್ಲಿಸಿದ್ರೆ ಪಚನ ಶಕ್ತಿ ವೃದ್ಧಿ ಆಗ್ತದ, ಜಠರಾಗ್ನಿ ಶಕ್ತಿ ಹೆಚ್ಚಿಸ್ತದ, ನಮ್ಮ ಪ್ರಬಲ ಶಕ್ತಿ ಹೆಚ್ಚಿಸಿ ದೂರದಲ್ಲಿರುವ ವಿಷಯಗಳನ್ನು ತಿಳಿದುಕೊಳ್ಳುವಂಥ ಸಿದ್ಧಿ ಪ್ರಾಪ್ತಿ ಆಗ್ತದ, ಮಾನಸಿಕ ರೋಗ ನಿವಾರಣೆ ಆಗ್ತದ, ನಕಾರಾತ್ಮಕ ವಿಚಾರ ದೂರ ಆಗ್ತವ. ಈ ಚಕ್ರದ ಅಧಿದೇವತೆ ಶ್ರೀ ವಿಷ್ಣು ಪರಮಾತ್ಮ. ನಮ್ಮ ನಮ್ಮ ಶರೀರದ ಸರ್ವೇಂದ್ರಿಯಗಳು ಸಬಲವಾಗಿ ಮಧುರ ಭಾವ, ದಿವ್ಯ ದೃಷ್ಟಿ ದೊರಕ್ತದ. ಇದಕ್ಕೆ ಮಣಿಪೂರಕ ಚಕ್ರ ಧ್ಯಾನ ಅಂತ ಕರೀತಾರೆ. ಇನ್ನು ನಾಲ್ಕನೇದಾಗಿ ಅನಾಹತ ಚಕ್ರ. ಇದು ಹೃದಯ ಸ್ಥಾನ. ಈ ಇಲ್ಲಿ ಮನಸ್ಸನ್ನು ಸ್ಥಿರ ಮಾಡಿದರೆ ಪವಿತ್ರ ಹೃದಯ, ದಯ, ಕರುಣ, ಸ್ನೇಹ ಮತ್ತು ಸಾತ್ವಿಕ ಗುಣ ಹೆಚ್ಚಿಸ್ತವ. ಪೇಪಡೋ ಶ್ವಾಸ ಪ್ರಣಾಳಿ ಕಾರ್ಯಕ್ಷಮತೆ ಹೆಚ್ಚಾಗ್ತದ. ಪಂಚಪ್ರಾಣದಲ್ಲಿ ನಿಯಂತ್ರಣ ಪ್ರಾಪ್ತಿಯಾಗ್ತದ. ಪ್ರಾಣಶಕ್ತಿ, ಅಂತಃಶಕ್ತಿ, ಮನೋಬಲ, ಧೈರ್ಯ, ಸಾಹಸ ಶಕ್ತಿ ಹೆಚ್ಚಿಸ್ತವ. ಈ ಚಕ್ರದ ಅಧಿಪತಿ ಭಗವಾನ್ ಶಿವ ಇದ್ದಾನೆ. ಇಲ್ಲಿ ಅನೇಕ ಪ್ರಕಾರದ ಅನೇಕ ಪ್ರಕಾರದ ದಿವ್ಯ ಅಲೌಕಿಕ ನಾದಗಳು ಕೇಳಿಸ್ತವ ಮತ್ತು ಅಂತಃಕರಣ ಶುದ್ಧಿ ಆಗ್ತದ, ಅಂತರಂಗ ಶುದ್ಧಿ ಆಗ್ತದ. ಈ ರೀತಿಯಾಗಿ ಕುಳಿತುಕೊಂಡು ಹೃದಯ ಸ್ಥಾನದಲ್ಲಿ ನಾವು ಧ್ಯಾನವನ್ನು ಮಾಡೋದು. ಇದಕ್ಕೆ ಅನಾಹತ ಧ್ಯಾನ, ಅನಾಹತ ಚಕ್ರ ಧ್ಯಾನ ಅಂತ ಕರೀತಾರೆ. ಕಂಠದಲ್ಲಿರುವ ಇದಕ್ಕೆ ವಿಶುದ್ಧಿ ಚಕ್ರ ಅಂತಾರ. ಇಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದ್ರೆ ವಾಣಿ ಶುದ್ಧಿ, ಶರೀರ ಶುದ್ಧಿ, ಸರ್ವೇಂದ್ರಿಯಗಳ ಶುದ್ಧಿ ಆಗ್ತವ. ಮಂಗಲಮಯ ವಿಚಾರ, ಆಧ್ಯಾತ್ಮಿಕ ಪ್ರಗತಿ, ಸೇವಾ ಭಾವನೆ ಹೆಚ್ಚಿಸ್ತದ. ಶರೀರದಲ್ಲಿರುವ ರೋಗ, ದೋಷ, ಭಯ, ಚಿಂತೆ, ಶೋಕಗಳೆಲ್ಲವೂ ನಿವಾರಣೆ ಆಗ್ತವ. ಈ ಚಕ್ರದ ಅಧಿದೇವತೆ ಮಾತಾ ಸರಸ್ವತಿ ಕೃಪೆಯಿಂದ ಮಧುರ ಸ್ವರ, ಶುದ್ಧ ಶಬ್ದ, ಸ್ಪಷ್ಟ ವಾಕ್ಯಗಳು ಉತ್ಪತ್ತಿಯಾಗ್ತವ. ಇದಕ್ಕೆ ಕಂಠಸ್ಥಾನ ಅಂತ ಕರೀತಾರ, ವಿಶುದ್ಧಿ ಚಕ್ರ ಅಂತ ಕರೀತಾರ. ಇಲ್ಲಿ ನಾವು ಆಂತರಿಕವಾಗಿ ಮನಸ್ಸನ್ನು ಸ್ಥಿರ ಮತ್ತು ಕೇಂದ್ರೀಕರಿಸುವಂಥದ್ದು.
ಇನ್ನು ಮುಂದಿನ ಚಕ್ರ ಭ್ರೂಮಧ್ಯ, ಇದಕ್ಕೆ ಆಜ್ಞಾ ಚಕ್ರ ಅಂತ ಕರೀತಾರೆ. ಇಲ್ಲಿ ಮನಸ್ಸನ್ನು ಏಕಾಗ್ರತೆ ಮಾಡಿದರೆ ದಿವ್ಯ ಅಲೌಕಿಕ ನಾದಗಳು ಕೇಳಿಸ್ತವ, ವೈಶ್ವಿಕ ಶಕ್ತಿ ನಿರ್ಮಾಣವಾಗ್ತದ, ಅತಿಮಾನುಷ ಶಕ್ತಿ ದೊರಕ್ತದ. ಈ ಚಕ್ರದಲ್ಲಿ ಮನಸ್ಸು ಸ್ಥಿರ ಮಾಡುವುದರಿಂದ ಮನಬುದ್ಧಿಗಳು ಸ್ಥಿರವಾಗ್ತವ. ಅನೇಕ ಪ್ರಕಾರದ ನಾದ, ಬಿಂದು, ಕಲಾ, ಜ್ಯೋತಿಯ ದರ್ಶನವಾಗ್ತವ. ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಮಾತಿನ ಮೇಲೆ ನಿಯಂತ್ರಣ ಸಿದ್ಧಿಸ್ತದ. ಈಡ ಅಂದರೆ ಎಡಗಡೆ, ಪಿಂಗಲ ಅಂದರೆ ಬಲಗಡೆ, ಸುಷುಮ್ನ ನಾಡಿ ಇವು ಪ್ರಮುಖ ಸ್ಥಾನವಾಗಿವೆ. ನಮ್ಮ ಶರೀರದಲ್ಲಿ ಹಲವಾರು ನಾಡಿಗಳಿದ್ರೂ ಕೂಡ ಆ ಎಲ್ಲ ನಾಡಿಗಳಿಗೆ ಪ್ರಮುಖ ಅಂದರೆ ಈ ಈಡ, ಪಿಂಗಲ, ಸುಷುಮ್ನ ನಾಡಿಗಳು. ಈ ನಾಡಿಗಳು ಇಲ್ಲಿ ಏನಾಗ್ತದೆ ಅಂದರೆ ಸರ್ವ ನರನಾಡಿಗಳ ಸಂಗಮ ಸ್ಥಾನ ಅಂತ ಕರೀತಾರೆ. ಮೂಲಾಧಾರ ಚಕ್ರದಿಂದ ಅದಮ್ಯ ಶಕ್ತಿ ಊರ್ಧ್ವಮುಖಗೊಂಡು ಆಜ್ಞಾಚಕ್ರದಲ್ಲಿ ಎಲ್ಲ ಶಕ್ತಿಗಳು ಸಮ್ಮಿಲಿತವಾಗ್ತವೆ, ನರನಾಡಿಗಳು ಸಮ್ಮಿಲಿತವಾಗ್ತವೆ. ಈ ಆಜ್ಞಾಚಕ್ರಕ್ಕೆ ಸರ್ವಶಕ್ತಿ ಸ್ಥಾನವೆಂತೂ ಕೂಡ ಕರೆಯುತ್ತಾರೆ. ಈ ಸ್ಥಾನದಲ್ಲಿ ಧ್ಯಾನ ಮಾಡುವುದರಿಂದ ಆತ್ಮಜ್ಞಾನ, ಬ್ರಹ್ಮಜ್ಞಾನ ಲಭಿಸಿ ದಿವ್ಯ ಶಕ್ತಿ ದೇವತಾ ದರ್ ದಿವ್ಯ ಶಕ್ತಿ ದೇವತಾ ದರ್ಶನ, ಅನೇಕ ಪ್ರಕಾರದ ರೂಪ ಬಣ್ಣ ಕಾಣಿಸ್ತವೆ. ವಿಶಾಲ ಪ್ರಕೃತಿ ಮತ್ತು ಸತ್ಯದ ಅನುಭೂತಿಯಾಗುತ್ತದೆ. ಇದಕ್ಕೆ ಆಜ್ಞಾಚಕ್ರ ಅಂತ ಕರೆಯುತ್ತಾರೆ. ಇಲ್ಲಿ ಶಾಂಭವಿ ಮುದ್ರೆ ಮಾಡುವುದರಿಂದ ಕೂಡ ಆಂತರಿಕವಾಗಿ ಒಳ ಕಣ್ಣಿನಿಂದ, ಆಂತರಿಕ ಕಣ್ಣಿನಿಂದ ನೋಡ್ತಾ ಇರೋದಲ್ಲಿ ಇದು ಆಜ್ಞಾಚಕ್ರ. ಕೊನೆಯದಾಗಿ ಇದಕ್ಕೆ ಸಹಸ್ರ ಚಕ್ರ ಅಂತ ಕರೆಯುತ್ತಾರೆ. ಶರೀರದ ಪ್ರಮುಖ ಭಾಗ ತಲೆ. ಇಲ್ಲಿ ಅನೇಕ ಶಕ್ತಿ ಸಾಮರ್ಥ್ಯಗಳ ಸ್ಥಾನ ಆಗಿದೆ. ಶರೀರದ ಎಲ್ಲ ನಿಯಂತ್ರಣ ನಮ್ಮ ಮೆದುಳಿನಲ್ಲಿದೆ. ಇದಕ್ಕೆ ಬ್ರಹ್ಮರಂಧ್ರವೆಂದು ಕರೆಯುತ್ತಾರೆ. ಚೇತನಾ ಶಕ್ತಿ, ವಿವೇಕ ಶಕ್ತಿಯ ಮುಖ್ಯ ಕೇಂದ್ರವಾಗಿದೆ. ಶರೀರದಲ್ಲಿ ಹಲವಾರು ಪ್ರಕಾರದ ರಾಸಾಯನಿಕಗಳು ಉತ್ಪನ್ನ ಉತ್ಪತ್ತಿಯಾಗುತ್ತವೆ. ಪರಮಚೇತನದ ಅನುಭೂತಿ ಸರ್ವಬಂಧಗಳಿಂದ ಮುಕ್ತಿಯಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಸಮಸ್ತ ಬ್ರಹ್ಮಾಂಡದ ಸರ್ವತತ್ವಗಳ ಜ್ಞಾನ ಸಮಸ್ತ ಬ್ರಹ್ಮಾಂಡದ ಸರ್ವತತ್ವಗಳ ಜ್ಞಾನವಾಗುತ್ತದೆ. ದಿವ್ಯ ಯೋಗಿಗಳಿಗೆ ಈ ಬ್ರಹ್ಮ ದಿವ್ಯ ಯೋಗಿಗಳಿಗೆ ಈ ಬ್ರಹ್ಮರಂಧ್ರದಿಂದ ದೇವಲೋಕ ಯಾತ್ರೆ ಮಾಡುತ್ತಾರೆ. ಇದು ಅಂತಿಮ ಧ್ಯಾನದ ಸ್ಥಿತಿ. ಇದರ ಪ್ರತಿಫಲ ಸರ್ವ ಬ್ರಹ್ಮಾಂಡದ ವಿರಾಟ ರೂಪದ ದಿವ್ಯ ದರ್ಶನವಾಗುತ್ತದೆ. ಇದು ಸವಿತರ್ಕ ಸಮಾಧಿ ಅವಸ್ಥೆಯಿಂದ ನಿರ್ವಿತರ್ಕ ನಿರ್ವಿಕಲ್ಪ ಸಮಾಧಿ ಅವಸ್ಥೆವರೆಗೆ ತಗೊಂಡೋಗ್ತದೆ. ಇದಕ್ಕೆ ಸಹಸ್ರ ಚಕ್ರ ಅಂತ ಕರೆಯುತ್ತಾರೆ. ನಮ್ಮ ಶರೀರದಲ್ಲಿ ದಿವ್ಯ ಯೋಗಿಗಳಾದವರಿಗೆ ಇಲ್ಲಿಂದ ಪ್ರಾಣವಾಯಿತು ಅಂದರೆ ಅದಕ್ಕೆ ದೇವಲೋಕ ಯಾತ್ರ ಅಂತ ಕರೀತಾರೆ. ನಮ್ಮ ಶರೀರದಿಂದ ನವದ್ವಾರಗಳಿಂದ ಈಗ ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತು ರ ಇಲ್ಲಿಂದ ಇಲ್ಲಿಂದ ಎಲ್ಲ ಹೋಗೋದಕ್ಕೆ ಇದಕ್ಕೆ ಉತ್ತಮ ಅಂತ ಕರೀತಾರೆ. ಮೂಲ ಅಧಮ ಮೂಲಾಧಾರ ಸ್ವಾಧಿಷ್ಠಾನ ಚಕ್ರದಿಂದ ನಮ್ಮ ಪ್ರಾಣ ಹೋಯಿತು ಅಂತಂದ್ರೆ ಅದಕ್ಕೆ ಅಧಮ ಅಂತ ಕರೀತಾರೆ. ಅದಕ್ಕಾಗಿ ನಮ್ಮ ಮೂಲಾಧಾರದಿಂದ ಹಿಡಿದುಕೊಂಡು ಸಹಸ್ರ ಚಕ್ರದವರೆಗೆ ಹಿಂದೆ ಬೆನ್ನಿನ ಊರಿಂದ ಏನು ಒಂದು ಚಕ್ರಗಳಿವೆ, ಆ ನಾಡಿಗಳಿವೆ, ಅಲ್ಲಿ ಸೂಕ್ಷ್ಮವಾಗಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿದ್ರೆ ನಮ್ಮ ಅಂತಃಶಕ್ತಿ ಹೆಚ್ಚಿಸ್ತದೆ. ಪ್ರಕೃತಿ ಜೊತೆಗೆ ಕೂಡಿಕೊಂಡು ದಿವ್ಯ ಅಲೌಕಿಕ ಅನೇಕ ಶಕ್ತಿಗಳು, ಅನೇಕ ನಾದಗಳು, ರೂಪ ಬಣ್ಣಗಳು ನಮಗೆ ಕೇಳಿಸ್ತವೆ. ಅದಕ್ಕಾಗಿ ಇದೊಂದು ಶಾರೀರಿಕ ಶಾರೀರಿಕ ವಿಜ್ಞಾನದಲ್ಲಿ ಯೋಗ ವಿಜ್ಞಾನವೂ ಹೌದು. ಕುಂಡಲಿನಿ ಶಕ್ತಿಯ ಜಾಗೃತ ಮಾಡುವುದಕ್ಕಾಗಿ ಇದೊಂದು ಪೂರ್ವಜರು ನೀಡಿರುವ ಅಪೂರ್ವ ಕಾಣಿಕೆಯೂ ಹೌದು. ಅದಕ್ಕಾಗಿ ನಾವು ಈ ರೀತಿಯಾಗಿ ಕುಳಿತುಕೊಂಡು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರ ಚಕ್ರದವರೆಗೆ ನಾವು ನಮ್ಮ ಶಕ್ತಿಯನ್ನು ಬಹಿರ್ಮುಖದಿಂದ ಊರ್ಧ್ವಮುಖಗೊಳಿಸ್ತಾ ಹೋಗ್ತಾ ಸಾಧನೆಯನ್ನು ಮಾಡುವಂಥದ್ದು.